ಇದೇ ಸಂದರ್ಭದಲ್ಲಿ ಡಿಕೆಶಿ ಅಶೋಕ್ ಮಧ್ಯೆ ಸಿಎಂ ಕುರ್ಚಿ ಕಥೆ ಕೂಡ ಆಗುತ್ತೆ ಎಸ್ ಎಂ ಕೃಷ್ಣ ಪತ್ನಿ ಫೋನ್ ಮಾಡಿ ಜ್ಯೋತಿಷಿ ಹತ್ರ ಕೇಳಿದೆ ಅಂತ ಅಂದರು ನಿನ್ನ ಟೈಮ್ ಸರಿ ಇಲ್ಲ ಇರಿ ಅಂತ ಹೇಳಿದ್ರು ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಹೇಳುವಂತ ಮಾತಿದ್ರು ಆಗ ಜ್ಯೋತಿಷಿ ದ್ವಾರಕಾನಾಥಗೆ ಕರೆ ಮಾಡಿದೆ ಅಧಿಕಾರ ಪಡಿಬೇಕು ಅಂತಂದ್ರೆ ಒದ್ದು ಕಿತ್ಕೊಳ್ಬೇಕು ಅಂತಿದ್ರು ಡಿಕೆಶಿ ಮಾತಿನ ವೇಳೆ ಎಂಟ್ರಿ ಕೊಡ್ತಾರೆ ಆರ್ ಅಶೋಕ್ ಅವರು ನಿಮ್ಮ ಇತಿಹಾಸ ಹೇಳಿದ್ರಿ ಈಗಲೂ ಅದೇ ರೀತಿ ಮಾಡ್ತೀರಾ ಈಗ ಸಿ ಎಂ ಕುರ್ಚಿಯನ್ನ ಯಾವಾಗ ಒದ್ದು ಕಿತ್ಕೊಳ್ತೀರಿ ಅಂತ ಪ್ರಶ್ನೆ ಮಾಡ್ತಾರೆ ಡಿ ಕೆ ಶಿ ಜ್ಯೋತಿಷಿ ನನಗೆ ಗೊತ್ತು ನಾನು ಮಾತನಾಡಿದ್ದೇನೆ ಜನವರಿ ಒಳಗೆ ಸಿಎಂ ಆದರೆ ಆಗ್ತೀಯಾ ಇಲ್ಲದೆ ಹೋದರೆ ಇಲ್ಲ ಈಗ ಗ್ರಹಗತಿ ಚೆನ್ನಾಗಿಲ್ಲ ಆದಷ್ಟು ಬೇಗ ರೋಷ ತೋರಿಸಿ ಅಂತ ಹೇಳ್ತಾರೆ ಆರಶೋದಿ ಆಮೇಲೆ ಕೃಷ್ಣ ಫೋನ್ ಮಾಡಿದ್ರು ಇಲ್ಲ ನಿನ್ಗೆ ನಾನು ವಿಚಾರಿಸಿ ನಮ್ಮ ಜೋಯ್ ಹತ್ರ ನಿನಗೆ ಟೈಮ್ ಸರಿ ಇಲ್ಲ ಸ್ವಲ್ಪ ತಾಳ್ಮೆಯಿಂದ ಇರೋಂಥ ತಿರ್ಗಿ ಅವ್ರ ಮಗಳು ಹೇಳಿದ್ರು ಅಮ್ಮ ಅದೆಲ್ಲ ಬಿಟ್ಬಿಡಿ ನಾನು ನನ್ನ ಜ್ಯೋತಿಷ್ ಹತ್ರ ವಿಚಾರಿಸಿದ್ದೀನಿ ನಾನು ಈಗ ಮಂತ್ರಿ ಇಲ್ಲ ನನ್ನ ಮಂತ್ರಿ ಇಲ್ಲ ಈ ನಾನಿಲ್ಲ ಅಂದರೆ ಈ ಸರ್ಕಾರ ಇಲ್ಲ ಅಂತ ಹೇಳಿದೆ ಕೊನೆಗೆ ಆಯಿತು ಅಂತ ಹೇಳಿ ಕೊನೆಗೆ ಬೆಳಗಿನ ಜಾವ ಆರು ಗಂಟೆಗೆ ಬೆಳಗ್ಗೆ ಎರಡು ಗಂಟೆಯಿಂದ ಆರು ಗಂಟೆ ಗಂಟೆಗೆ ಜಗಳ ಮಾಡಿ ಗವರ್ನರ್ ಫೋನ್ ಮಾಡಿ ಸ್ಟಾಪ್ ಮಾಡಿಸಿ ಸ್ವೇರಿಂಗ್ ಸೆರೆಮನಿನ ತಿರ್ಗಾ ಹೈಕಮಾಂಡ್ಗೆ ಹೋಗಿ ಹೈಕಮಾಂಡ್ ಹತ್ರ ಮಾತುಕತೆ ಮಾಡಿ ತಿರ್ಗಾ ನಾವೆಲ್ಲ ಸೇರಿ ಮಂತ್ರಿ ಆದವು ಮಾಡ್ತೀರಾ ಅಂತ ಇವಗೋ ಹಿಂಗೆ ಮಾಡ್ತೀರಾ ಅದೇ ಪಿಚ್ಚರ್ ಬರ್ಬೇಕಾ ಈಗ ಯಾಕಂದ್ರೆ ಎರಡುವರೆ 2 ಆಯ್ತಲ್ಲ ನೋಡಪ್ಪ ಇವಗೋ ಈಗ ನೀವು ಒಂದು ಮಾತು ಹೇಳಿದ್ರಿ ಅಲ್ಲಲ್ಲ ನಿಮ್ಮ ಬಗ್ಗೆ ನಾನು ಹೋಗಳ್ತಾ ಇದ್ದೀನಿ ನೀವು ಒಂದೇ ಹೇಳ್ದೆ ನಮ್ಮ ಆಸ್ಟ್ರಾಲಜಿ ಹೇಳಿದ್ರು ಇವಾಗ ಆ ರೋಷ ಈಗ ತಕದ್ಮತಿ ಈ ಸರ್ ನಾನು ಈಗ ನಾನು ನಿಮ್ಮನ್ನ ಟೀಕೆ ಮಾಡಲ್ಲ ನಿಮಗೆ ನಿಮ್ಮ ಹಿಸ್ಟ್ರಿಯನ್ನ ಹೇಳಿದ್ದೀರಾ ಜಯಚಂದ್ರ ಅವರು ಇದಕ್ಕೆಲ್ಲ ಸಾಕ್ಷಿಯಾಗಿದ್ದಾರೆ ಪಕ್ಕದಲ್ಲಿ ನಾವು ಇದ್ದೀರಿ ಎಲ್ಲ ನಾವು ನೋಡಿದ್ದೀರಿ ಹಿಂದೆ ಏನೇನಾಯಿತು ಎಲ್ಲ ನಿಮ್ಮ ಟಿಕೆಟ್ ತಪ್ಪಿದಾಗ ಮೊದಲನೇ ಬಾರಿ ಎಲ್ಲ ಹೇಳಿದ್ದೀರ ಈಗ ಮತ್ತೆ ಎಸ್ ಎಂ ಕೃಷ್ಣ ಅವ್ರ ಬಗ್ಗೆನೂ ಮಾತಾಡಿದ್ದೀರಾ ನಾನು ಇವತ್ತು ಹೇಳ್ತೀನಿ ಅವರಿಂದ ನಿಮಗೆ ಒಂದು ಒಳ್ಳೇದಾಗಿದೆ ಪ್ರಶ್ನೆನೇ ಇಲ್ಲ ಸೊ ತಾವು ಒಂದು ಮಾತು ಹೇಳಿದ್ದೀರ ಕಿತ್ಕೊಬೇಕು ಅಂತದು ಒಂದು ಕಿತ್ಕೊಬೇಕು ಅಂತ ಅಂದ್ರೆ ಪಾಠ ಇಲ್ಲಿರೋರಿಗೆಲ್ಲ ಅದೇ ಪಾಠನಾ ಇಲ್ಲಿರೋರ್ಗೆಲ್ಲ ಅದೇ ಪಾಠ ಈಗ ನೀವ್ ಯಾವ ಯಾವಾಗ ಒದ್ದು ಕಿತ್ಕಂತೀರ ಆ ಪದವಿನ ಮುಖ್ಯಮಂತ್ರಿ ಪದವಿನ ನೀವೇ ಹೇಳಿದ್ರೆ ಯಾವಾಗ ಒದ್ ಕಿತ್ಕಂತೀರಾ ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ ಮಾಡಿದಾರೆ ನಿಮ್ಮ ಜ್ಯೋತಿಷ್ಯರು ನಿಮ್ಗೆ ಒದ್ ಕಿತ್ಕೊಬೇಕು ಅಂತ ಹೇಳಿದ್ದಾರೆ ನನಗಿರೋ ಪ್ರಕಾರ ನನಗೂ ನೀವೆಲ್ಲ ಹೋಗ್ತೀರಾ ನನಗೂ ಗೊತ್ತಿದೆ ನೀವೆಲ್ಲ ಹೋಗ್ತೀರಾ ಅದು ಗೊತ್ತಿದೆ ನನಗೆ ನನಗೆ ಅವ್ರು ಹೇಳಿದ್ರು ನನಗೆ ಇವ್ರಿಗೆ ಯಾರು ಇಲ್ಲ ಹೌದು ಇವ್ರು ಹೇಳಿದ್ರು ಅವ್ರು ನನ್ಗೆ ಗೊತ್ತಿದೆ ಅವ್ರಿಗೆ ಹೇಳಿದ್ರು ನನಗೆ ಡಿ ಕೆ ಶ್ ಕುಮಾರ್ ಅವ್ರಿಗೆ ನಾನು ಹೇಳಿದ್ದೀನಿ ನೋಡಪ್ಪ ನೀನು ಜನವರಿ ಒಳಗಡೆ ಆದರೆ ಆಗ್ತೀಯಾ ಇಲ್ಲಾಂದ್ರೆ ಆಮೇಲೆ ಕಷ್ಟ ಇದೆ ಅಂತ ಅದಕ್ಕೆ ಯಾವಾಗ ಒದ್ದು ಕಿತ್ಕೊಂತೀರ ಜನವರಿ ಒಳಗಡೆ ಒದ್ದು ಕಿತ್ಕೊಂತೀರೋ ಆಮೇಲೆ ಇವ್ರ ಗ್ರಹಗತಿ ಸರಿ ಇಲ್ಲ ಗ್ರಹಗತಿ ಸರಿ ಇಲ್ಲ ನಾನು ಹೇಳ್ತಾ ಇದ್ದೀನಿ ಜನವರಿ ಒಳಗಡೆ ಅದಕ್ಕೆ ಆದಷ್ಟು ಬೇಗ ನಿಮ್ಮ ಛಲ ಆ ರೋಷ ವೇಷ ಎಲ್ಲ ತೋರಿಸಿ ಬೇಗ ಪ್ರಿಯಾಂಕಾ ಅವರೇ ನಿಮ್ಮದು ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ ನಾವು ವಿರೋಧ ಪಕ್ಷವಾಗಿದ್ದೀರಿ ನೀವು ಆಡಳಿತ ಪಕ್ಷ ಇರುವಂತವ್ರು ನೀವು ಇವಾಗ ಡೆಲಾಮಾದಲ್ಲಿ ಇದ್ದೀರಾ ಈಗ ಡಿ ಕೆ ಶುಮಾರ್ ಕಡೆ ಹೋಗ್ತಿರೋ ಇಲ್ಲ ಸಿದ್ದರಾಮಯ್ಯವ್ರ ಕಡೆ ಇರ್ತಾರೆ ನೀವು ತೀರ್ಮಾನ ಮಾಡಬೇಡಿ ನೀವು ತೀರ್ಮಾನ ಮಾಡ್ಕೊಳ್ಳಿ ಅಥವಾ ನಿಮ್ ತಂದೆಯವ್ರ ಪೋಸ್ಟ್ ಮಾಡ್ತೀರಾ ಇಲ್ಲಿಗೆ ಅದನ್ನು ನೋಡಿ ಯಾಕಂದ್ರೆ ಇಬ್ಬರು ಜಗಳ ಮೂರನೇ ಲಾಭ ಅನ್ನೋ ತರ ಆಗ್ಬಾರ್ದು ಹಿಂದೆ ಬೊಮ್ಮಾಯಿಯವರು ದೇವೇಗೌಡರು ಕಿತ್ತಾಡಿದಾಗ ಹಾಗೆ ರಾಮಕೃಷ್ಣ ಹೆಗ್ಡೆ ಅವ್ರು ಬಂದ್ರು ಹಂಗೇನ ನಾವು ಊಟತ್ತು ಹುಷಾರಾಗಿರಿ ಶಿವಕುಮಾರ್ ಅವರೇ ಹುಷಾರಾಗಿರಿ ದಯವಿಟ್ಟು ಇಬ್ಬರ ಜಗಳ ಮೂರನೇವರಿಗೆ ಲಾಭ ಬೊಮ್ಮಾಯಿಯವ್ರ ವಿಚಾರ ಬಂದಾಗ ಜಯೇಶ್ ಪಟೇಲ್ ವಿಚಾರ ಬಂದಾಗ ರಾಮಕೃಷ್ಣ ಹೆಂಗ ಬಂದ್ರು ಹಂಗಾಗ್ಬೋದು ಹುಷಾರಾಗಿರಿ ಈ ಪ್ರಿಯಾಂಕಾ ಖರ್ಗೆ ಅವ್ರನ್ನ ನಮ್ಗೊಂಡ್ರೆ ನಿಮ್ ಗೋವಿಂದ ಮಾಡ್ಬಿಡ್ತಾರೆ ಹುಷಾರಾಗಿರಿ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್